ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕು ಕನ್ನಿಹಳ್ಳಿ ಗ್ರಾಮದಲ್ಲಿ ಶ್ರೀ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ತಾಯಿಯ ಎಂಟನೇ ವರ್ಷದ ಪುರಾಣ ಪ್ರವಚನ ಕಾರ್ಯಕ್ರಮವು ಮೂರನೇ ದಿವಸದಲ್ಲಿ ಪರಮ ಪೂಜ್ಯ ಶ್ರೀ ಚನ್ನಬಸವ ಸ್ವಾಮೀಜಿಗಳು ಹಾಗೂ ಭಜನೆಯ ಮೂಲಕ ಶ್ರೀ ಸೇವಾಲಾಲ್ ಭಜನಾ ಸಂಘ ಕೋಗಳಿ ತಾಂಡ ಹಾಗೂ ಗೊಲ್ಲರಹಳ್ಳಿ ಭಜನಾ ಸಂಘದವರು ಸ್ವಾಗತವನ್ನು ಮಾಡಿದರು ಮತ್ತು ಈ ದಿವಸ ಶ್ರೀ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ತಾಯಿಯ ತೊಟ್ಟಿಲಿನಲ್ಲಿ ಶ್ರೀಮತಿ ಗುತ್ತಲದ ಅಶ್ವಿನಿ ನವೀನ್ ಅವರ ಪುಟ್ಟ ಮಕ್ಕಳನ್ನ ಮಲಗಿಸಿ ಊರಿನ ತಾಯಂದಿರು ಜೋಗುಳ ಹಾಡುವ ಮೂಲಕ ತೊಟ್ಟಿಲು ಕಾರ್ಯಕ್ರಮವನ್ನು ನಡೆಸಿದರು.
ಗುಂಗೂರ ತಂಗಿ ಮಲ್ಲಂಗ ಚಂದಾಗಿ ತೂಗಿರೆ ಜೋ ಜೋ, ಚಂದಾಗಿ ತೂಗಿರೆ ಜೋ ಜೋ, ಚಂದಾಗಿ ತೂಗಿರೆ ಜೋ.
ಒಂದೊಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟು. ನಿಜವಾಗ್ಲೂ
ಇದೀಗ
ಕೆಲವರೆಲ್ಲ ನಿದ್ದೆ ಮಾಡಕತ್ಬಿಟ್ಟಿದ್ರು.
ಆ ಮಗುವಿನ ಒಂದು ಎಷ್ಟು ಸೌಭಾಗ್ಯ ಅಂತಂದ್ರೆ, ಆ ಮಗುವಿನ ನಮ್ಮ ಪರಮ ಪೂಜ್ಯ ಮಲ್ಲನಕೆರೆಯ ಪರಮ ಪೂಜ್ಯರು ಆ ಮಗುವನ್ನ ತೊಟ್ಟಿಲಲ್ಲಿ ಹಾಕೋದ್ರ ಮುಖಾಂತರವಾಗಿ ಆ ಮಗುವಿಗೆ ಆಶೀರ್ವಾದವನ್ನು ಗೈದಿದ್ದಾರೆ. ಈ ಮಗು ಮುಂದೆ ಒಂದು ದಿವಸ ತಾಯಿ ಮಲ್ಲಮಾಂಬೆ ಹಾಗೆ ಈ ಜಗತ್ತಿನಲ್ಲಿ ಬೆಳಗಲಿ ಅಂತ ತಿಳ್ಕೊಂಡು ಇದೀಗ ಪರಮ ಪೂಜ್ಯರು ಆಶೀರ್ವಾದ ಮಾಡಿ ಆ ಮಗುವಿಗೆ ತೊಟ್ಟಿಲಿನಲ್ಲಿ ಆ, ಹಾಕಿದ್ದಾರೆ. ಇದೀಗ ಆ ತಾಯಂದಿರು ಮೈಕ್ ತಗೊಂಡು ಹೆಸರನ್ನ ಆ, ಇಡಬೇಕು ಮತ್ತೆ ಜೋಗುಳ ಪದವನ್ನ ಹಾ- ಹಾಡುವಂತಹ ಒಂದು ವ್ಯವಸ್ಥೆ ಮಾಡ್ಕೊಳ್ಬೇಕು.
ಓಂ ಶಾಂಭವಿ ಶಂಕರಿ ದುರ್ಗಾ ಪರಮೇಶ್ವರಿ ಪಾರ್ವತ ದೇವಿ ಮಲ್ಲಮಾಂಬೆ ಮಹಾಂತ ಮಲ್ಲಯ್ಯ ಉಗೆ ಉಗೆ ಮಲ್ಲಮಾಂಬೆ ಮಲ್ಲಮಾಂಬೆ ಮಲ್ಲಮಾಂಬೆ.
ಇರ್ಲಿ ಬಿಡು, ಇರ್ಲಿ. ಅಲ್ಲ, ಆಕಿಗೆ ಆಕಿನ ನೋಡ ಮೆಟ್ಟ ಇರ್ಬೇಕಲ್ಲ. ತೂಕ್ ತೂಕ್ ತೂಕ್.
ಬರಮ್ಮ.
ಅಶ್ವಿನಿ, ಆಕೆ ಮುಂದಕ್ಕೆ ಹೋಗಿ ನೋಡ್ತಾಳ, ಅಳಲ್ಲ ಆಕಿ. ಯಾಕೆ ಹೋಗ್ಲಿಲ್ಲ? ಹ್ಞೂ, ಹೋಗ್ಲಿ. ಹ್ಞೂ, ಸಾಕು. ಅಲ್ಲಿ ಬಿಡಪ್ಪ, ಅಲ್ಲಿ.
ಅಕ್ಕಂದ್ರು ಲಾಲಿ ಹಾಡ್ದಂದ್ರೆ ಹಾಡ್ರಿ, ಯಾರಾದ್ರೂ ಬರ್ರಿ. ಮೈಕ್ ಬೇಕಾ ಯಾರಿಗಾದ್ರು?
ದೇವ ಮಹಾದೇವರ ಕಂಡೆ ನನ್ನ ಬಾಳಿನ ದೇವರೇ ಗುರು ಪುಟ್ಟರಾಜರೋ, ಇವರು ನಮ್ಮರು ಗದ್ದಿಗೇರಿ ಪೂಜೆಗೊಂಡವರು ತಂದೆ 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 ನಾ ತಂದೆ. ಸಂಗೀತದ ಒಂದು ಕಣ್ಣು, ಸಾಹಿತ್ಯದ ಒಂದು ಕಣ್ಣು, ಸಂಗೀತದ ಒಂದು ಕಣ್ಣು, ಸಾಹಿತ್ಯದ ಒಂದು ಕಣ್ಣು, ನಾಟ್ಯ ಕಲೆದೊಂದು ಕಣ್ಣು ನಿಂತು ನೋಡು.
ಕಾಲ ದುಂಗುರ ಬಂಗಾರ ತೊಟ್ಟಿಲು ಬಂಗಾರ.